ಹಿಂದಿನ ವಿಡಿಯೋದಲ್ಲಿ ನಾವೇನು ನೋಡಿದ್ವಿ ಅಂತ ಹೇಳಿದ್ರೆ, ಸತ್ತಾದ ನಂತರ ಏನಾಗ್ತೀವಿ, ನಾವು ಆತ್ಮಹತ್ಯೆ ಮಾಡ್ಕೊಂಡ್ರೆ ಏನಾಗುತ್ತೆ, ಭೂತ ಪ್ರೇತಗಳು ನಿಜವಾಗ್ಲೂ ಇದೆಯಾ ಅಂತ ಹಿಂದಿನ ಎರಡು ವಿಡಿಯೋದಲ್ಲಿ ನೋಡಿದ್ವಿ. ಅದಾದಮೇಲೆ ನಾವು ಸತ್ತ ನಂತರ ನಮ್ಮ ಜೀವದಿಂದ, ನಮ್ಮ ದೇಹದಿಂದ ಜೀವ ಹೇಗೆ ಹೊರಗೆ ಬರುತ್ತೆ, ಹೊರಗೆ ಬಂದ ನಂತರ 10 ದಿವಸದವರೆಗೂ ಏನೇನಾಗುತ್ತೆ ಅಂತೆಲ್ಲ ನೋಡಿದ್ವಿ. ಅದಾದ ನಂತರ 10-13 ದಿವಸದ ನಂತರ ಒಂದು ವರ್ಷದವರೆಗೂ ಏನಾಗುತ್ತೆ, ಮತ್ತು ನರಕಗಳು ಎಷ್ಟು ವಿಧವಾಗಿದೆ, ನರಕದ ಲೋಕದ ವರ್ಣನೆ ಹೇಗೆ, ಯಮಲೋಕ ಅಂತಾರಲ್ಲ ನರಕನ, ಯಮನ ವರ್ಣನೆ, ಯಮಲೋಕದ ವರ್ಣನೆ, ಹೋಗುವಂತಹ ದಾರಿ ಹೇಗಿರುತ್ತೆ, ಅವೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬನ್ನಿ ವಿಡಿಯೋ ಶುರು ಮಾಡೋಣ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ವಿಡಿಯೋದಲ್ಲಿ ನಾವೆಲ್ಲ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ನಾವು ಸತ್ತ ನಂತರ ಏನಾಗುತ್ತೆ, ಆತ್ಮಹತ್ಯೆ ಮಾಡ್ಕೊಂಡ್ರೆ ಏನಾಗುತ್ತೆ, ಸತ್ತ ನಂತರ ನಮ್ಮ ದೇಹದಿಂದ ಜೀವ ಹೇಗೆ ಹೊರಗೆ ಬರುತ್ತೆ, 10-13 ದಿವಸದವರೆಗೂ ಏನಾಗುತ್ತೆ, ನಾವು ಪಿಂಡಗಳನ್ನ ಕೊಡ್ತೀವಲ್ಲ ಸತ್ತ ನಂತರ ಏನು ಅವ್ರದ್ದೇ ಕರ್ಮಗಳನ್ನೆಲ್ಲವನ್ನು ಕೂಡ ಮಾಡ್ತೀವಲ್ಲ, ಅದರಿಂದ ಏನು ಪ್ರಯೋಜನ ಅಂತ ಹಿಂದಿನ ಎರಡು ವಿಡಿಯೋದಲ್ಲಿ ಮಾಡಿದ್ವಿ. ತುಂಬ ಜನ ಒಳ್ಳೆಯ ರೆಸ್ಪಾನ್ಸನ್ನು ಕೂಡ ಕೊಟ್ಟಿದ್ದೀರಾ, ತುಂಬ ಜನ ಇಂಟ್ರೆಸ್ಟಿಂದ ಕೇಳು ಸಹಿತ ಇದ್ದೀರಾ. ಅದರಿಂದ ಅದು ನೋಡಿರಲಿಲ್ಲ ಅಂತ ಹೇಳಿದ್ರೆ ಅದು ಎರಡರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅವೆರಡು ಲಿಂಕನ್ನು ನೋಡಿ, ಆ ವಿಡಿಯೋವನ್ನು ನೋಡಿ. ಅದಾದಮೇಲೆ 13 ದಿವಸ ಆದಮೇಲೆ ತದನಂತರದ ಜೀವನ ಒಂದು ವರ್ಷದವರೆಗೂ ಏನಾಗುತ್ತೆ ನಾವು ಸತ್ತ ನಂತರ ಅಂತ. ಈಗ ನೋಡಿ, ನಾವು ಕಾಶ್ಮೀರಕ್ಕೆ ಹೋಗ್ಬೇಕಾಗಿರುತ್ತೆ. ಹೋಗ್ಬೇಕಂದ ತಕ್ಷಣ ಡೈರೆಕ್ಟ್ ಕಾಶ್ಮೀರಕ್ಕೆ ಹೋಗಿ ಇಳಿಯೋಕ್ಕಾಗೋದಿಲ್ವಲ್ಲ, ಎಲ್ಲೇ ಮಧ್ಯ ಮಧ್ಯೆ ಅನೇಕ ಊರುಗಳು ಬರುತ್ತೆ, ಅದನ್ನು ದಾಟ್ಕೊಂಡು ದಾಟ್ಕೊಂಡು ಹೋಗ್ಬೇಕಾಗುತ್ತೆ. ಅದೇ ರೀತಿ ನರಕಕ್ಕೆ ಹೋಗಿ ಮುಟ್ಬೇಕಂದ್ರೂ ಕೂಡ ಅನೇಕ ಊರುಗಳು ಬರುತ್ತೆ, 16 ಊರುಗಳೆಲ್ಲ ಕೂಡ ಬರುತ್ತೆ. ಆ ಊರುಗಳನ್ನ ಒಂದೊಂದೇ ಒಂದೊಂದೇ ಊರುಗಳನ್ನ ತಾಳ್ಕೊಂಡು ತಾಳ್ಕೊಂಡು ತದನಂತರ ನಾವೇನು ಹೋಗ್ತೀವಿ, ನರಕಕ್ಕೆ ಹೋಗಿ ತಲುಪ್ತೀವಿ. ನಾವು ನರಕ ಲೋಕಕ್ಕೆ ಒಂದಲ್ಲ ಒಂದು ದಿವಸ ಹೋಗಲೇಬೇಕಾಗುತ್ತೆ. ಆಗ ನರಕ ಲೋಕಕ್ಕೆ ಹೋಗುವಂಥ ದಾರಿ ಇದೆಯಲ್ಲ, ಅದೇ ತುಂಬ ಕಷ್ಟ. ಇನ್ನು Naraka ಅಂತ ಹೇಳಿದ್ರೆ ಇನ್ನೂ ಕೂಡ ಬಹಳಷ್ಟು ಕಷ್ಟ. ನರಕಕ್ಕೆ ಹೋಗುವಂಥ ದಾರಿ ಏನೇನಿರುತ್ತೆ ಅಲ್ಲೆಲ್ಲವೂ ಕೂಡ ನಮಗೆ ಸುಖವಾಗಿ ಹೋಗಬೇಕು ಅಂತ ಹೇಳಿದ್ರೆ, ಇಲ್ಲಿಂದ ಯಮಲೋಕ ಎಷ್ಟು ದೂರ ಇದೆ ಅಂತ ಹೇಳಿದ್ರೆ, ಇಲ್ಲಿಂದ ಯಮಲೋಕ Garuda purana ದ ಪ್ರಕಾರ 86,000 ಯೋಜನ ಅಷ್ಟು ದೂರ ಇದೆ. 86,000 ಯೋಜನ ದೂರ ಇದೆ. ಅಲ್ಲಿವರೆಗೂ ಹೋಗಬೇಕು ಅಂತ ಹೇಳಿದ್ರೆ ಯಮಕಿಂಕರ್ ನಮ್ಮ ಏನು ಮಾಡ್ತಾರೆ, ಹಗಲು ರಾತ್ರಿ ಅಂತೆ ನಮ್ಮನ್ನ ಎಳ್ಕೊಂಡು ಹೋಗ್ತಿರ್ತಾರೆ. ಹಗ್ಗ ಕಟ್ಟಿ ಎಳ್ಕೊಂಡು ಹೋಗ್ತಿರ್ತಾರಲ್ಲ, ಹಾಗೆ ಎಳ್ಕೊಂಡು 247 ಕಿಲೋಮೀಟರ್ ಪ್ರತಿ ದಿವಸ 247 ಕಿಲೋಮೀಟರ್ ಕರ್ಕೊಂಡು ಹೋಗ್ತಿರ್ತಾರೆ. 247 ಇಂಟು ಒಂದು ವರ್ಷ ಅಂತ ಹೇಳಿದ್ರೆ 300 ಎಷ್ಟು, ಒಂದು ವರ್ಷ ಎಷ್ಟು ದಿವಸ ಅದು ಮಾಡಿ ನೋಡಿ, ಒಂದು ವರ್ಷದವರೆಗೂ ಬೇಕಾಗುತ್ತೆ 86,000 ಕಿಲೋಮೀಟರ್ ಕವರ್ ಮಾಡಲಿಕ್ಕೆ. ಅದರಿಂದ ಅಲ್ಲಿವರೆಗೂ ಕೂಡ ಪ್ರತಿ ತಿಂಗಳು ಒಂದೊಂದು ತಿಂಗಳು ಒಂದೊಂದು ಒಂದೊಂದೊಂದೊಂದು ಊರುಗಳೆಲ್ಲವೂ ಕೂಡ ಕರ್ಕೊಂಡು ಹೋಗ್ತಾರೆ. ನಾವು ಈ ರೀತಿಯಾಗಿ ಎಳ್ಕೊಂಡು ಹೋಗ್ತಾರಲ್ಲ, ಎಳ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ನಾವು ಆರಾಮಾಗಿ ಸುಖವಾಗಿ ಹೋಗಬೇಕು ಅಂತ ಹೇಳಿದ್ರೆ, ನಾವು ಯಾರಿಗೂ ಚಪ್ಪಲಿನ ದಾನ ಮಾಡಿದ್ವಿ ಅಂತ ಹೇಳಿದ್ರೆ, ಕೆರೆ ನೀರು ಇತ್ಯಾದಿಗಳನ್ನ ಕಟ್ಸ್ಕೊಟ್ಟಿದ್ವಿ ಅಂತ ಹೇಳಿದ್ರೆ, ಒಬ್ರಿಗೆ ಆ ಸಹಾಯವನ್ನು ಮಾಡಿದ್ವಿ ಅಂತ ಹೇಳಿದ್ರೆ, ಏನು ದಾನ ಧರ್ಮಗಳನ್ನ ಮಾಡಿದ್ವಿ ಅಂತ ಹೇಳಿದ್ರೆ, ಆಗ ಈ ಹೋಗುವಂಥ ದಾರಿ ಏನಿದೆ ಅದೊಂದಿಷ್ಟು ಸುಖಕರವಾಗಿತ್ತು. ನಾವು ಚಪ್ಪಲಿನ ದಾನ ಮಾಡಿದ್ವಿ ಅಂತ ಹೇಳಿದ್ರೆ ಅಶ್ವದಲ್ಲಿ ಕುದುರೆ ಮೇಲೆ ನಮ್ಮನ್ನು ಕರ್ಕೊಂಡು ಹೋಗ್ತಾರಂತೆ ಆ ಊರಿಗೆ ನರಕದವರೆಗೂ. ಈ ರೀತಿಯಾಗಿ ಅನೇಕ ದಾನಗಳನ್ನ ಮಾಡ್ತಾ ಹೋಗ್ಬೇಕಾಗಿರುತ್ತೆ. ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಆಗ ಅನೇಕ ಫಲಗಳು ಲಭಿಸುತ್ತೆ. ಅದರಿಂದ ಬರೀ ದುಡ್ಡೊಂದೇ ಅಲ್ಲ, ಲೋಕದಲ್ಲಿ ಪುಣ್ಯ ಸಂಪಾದನೆಯನ್ನು ಕೂಡ ಮಾಡಬೇಕು, ದಾನ ಧರ್ಮವನ್ನು ಮಾಡಬೇಕು, ಹೋಮ ಹವನಗಳನ್ನ ಮಾಡಿಸ್ಬೇಕು, ಇತ್ಯಾದಿಗಳನ್ನೆಲ್ಲವನ್ನೂ ಕೂಡ ಮಾಡಿದ್ವಿ ಅಂತ ಹೇಳಿದ್ರೆ ಆಗ ಈ ಹೋಗುವಂಥ ದಾರಿ ಸುಖವಾಗಿ ಹೋಗುತ್ತೆ. ಅಲ್ಲ, ನಾವು ಹೋಗೋದೇ ಇಲ್ಲ ಅಂತ ಹೇಳಿದ್ರೆ, ಹೋಗೋದೇ ಇಲ್ಲ ಅನ್ನೋದು ತುಂಬ ಕಷ್ಟ, ಹೋಗೋದೇ ಇಲ್ಲ ಅಂತ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ನರಕಕ್ಕೆ ಹೋಗಲೇಬೇಕಾಗುತ್ತೆ. ಏನೋ ಒಂದು ಸಣ್ಣ ಒಂದಲ್ಲ ಒಂದು ತಪ್ಪುಗಳನ್ನ ಮಾಡೇ ಮಾಡಿರ್ತೀವಿ ನಾವು. ಎಂತಹ ಧರ್ಮರಾಜ ಅವನೇ ಒಂದ್ಸತಿ ನರಕ ದರ್ಶನ ಮಾಡ್ಕೊಂಡ್ ಬಂದಿದ್ದಾನೆ, ನಾವಂತೂ ಹೋಗಲೇಬೇಕಾಗತ್ತೆ. ಅದರಿಂದ ನಾವು ಒಳ್ಳೆ ಕೆಲಸ ಮಾಡಿದ್ವಿ ಅಂತ ಹೇಳಿದ್ರೆ ಒಂದಿಷ್ಟು ಸುಖವಾಗಿ ನರಕದವರೆಗೂ ಕೂಡ ಕುದುರೆಯಲ್ಲಿ ಹೋಗೋದಾಗ್ಲಿ, ನಾವು ದೇವ್ರನ್ನ ನಂಬಿ ಪೂಜೆ ಇತ್ಯಾದಿಗಳನ್ನ ಮಾಡಿದ್ವಿ ಅಂತ ಹೇಳಿದ್ರೆ ನರಕ ಲೋಕದಲ್ಲಿ ಯಮಧರ್ಮರಾಜ ಒಂದಿಷ್ಟು ನಮ್ಗೆ ಅಲ್ಲೊಂದಿಷ್ಟು ಕನ್ಸೆಷನ್ ಇತ್ಯಾದಿಗಳನ್ನೆಲ್ಲವನ್ನು ಕೂಡ ಕೊಡ್ತಿರ್ತಾನೆ. ಅದರಿಂದ ಸರಿ, ಈ ರೀತಿಯಾಗಿ ನಾವೇನಾದ್ರು ದಾನ ಧರ್ಮಗಳನ್ನ ಮಾಡಿದ್ವಿ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಬಹಳಷ್ಟು ಉಪಯೋಗಕ್ಕೆ ಬರುತ್ತೆ ನಾವು ಮಾಡುವಂಥ ಒಳ್ಳೆ ಕೆಲಸಗಳು. ಒಟ್ಟು ಈಗ ನರಕಕ್ಕೆ ಹೋಗೋ ತಲುಪುವವರೆಗೂ ಕೂಡ ಎಷ್ಟು ಊರುಗಳು ಬರುತ್ತೆ ಅಂತ ಹೇಳಿದ್ರೆ 16 ಊರುಗಳು ಬರುತ್ತೆ. ಮೊದಲನೇ ಊರು 18 13 ದಿವಸದವರೆಗೂ ಕೂಡ ಅವನೆಲ್ಲವನ್ನೂ ಕೂಡ ತಿಂದು, ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, 13 ದಿವಸದವರೆಗೂ ಕೂಡ ತಿಂದು ಬಹಳಷ್ಟು ಹಸಿವಾಗಿರುತ್ತೆ, ತಿಂದು ಇನ್ನು ಅವ್ರನ್ನ 13ನೇ ದಿವಸದಿಂದ 14ನೇ ದಿವಸದಿಂದ ಎಳ್ಕೊಂಡು ಅವ್ರನ್ನ ಯಮಲೋಕಕ್ಕೆ ಕರ್ಕೊಂಡು ಹೋಗೋಕ್ಕೆ ಯಮಕಿಂಕರು ಎಳ್ಕೊಂಡು ಹೋಗ್ತಿರ್ತಾರೆ ಅಂತ. ಅಲ್ಲಿಂದ 18ನೇ ದಿವಸಕ್ಕೆ ಮೊದಲನೇ ಮೊದಲನೇ ನಗರಕ್ಕೆ ಸೇರಿಸ್ತೀವಿ. ಅದು ಯಾವುದು ಅಂತ ಹೇಳಿದ್ರೆ ಯಾಮ್ಯ ಅಂತ. ಒಟ್ಟು 16 ಊರುಗಳಿದೆ. ಯಾವುದು? ಯಾಮ್ಯಂ ಸೌರಿಪುರಂ ಸುರೇಂದ್ರ ಭವನಂ ಗಂಧರ್ವ ಶೈಲಾಗಂ ಕ್ರೂರಂ ಕ್ರೌಂಚಪುರಂ ವಿಚಿತ್ರ ಭವನಂ ಬಹ್ವಾಪದಂ ದುಃಖದಂ ನಾನಾಕ್ರಂದಪುರಂ ಸುತಪ್ತ ಭವನಂ ರೌದ್ರಂ ಭಯೋ ವರ್ಷಣಂ ಶೀತಾಢ್ಯಂ ಬಹುಭೀತಿ ಘರ್ಮ ಭವನಂ ಯಾಮ್ಯಂ ಪುರಂ ಜಾಗೃತಃ ಅಂತ ಈ ರೀತಿ 16 ಊರುಗಳು ಬರುತ್ತೆ. ಯಾವುದು? ಯಾಮ್ಯ, ಸೌರಿ, ಸುರೇಂದ್ರ, ಗಂಧರ್ವ, ಶೈಲಾಗಮ, ಕ್ರೂರ, ಕ್ರೌಂಚ, ವಿಚಿತ್ರ, ಬಹ್ವಾಪದ, ದುಃಖದ, ನಾನಾಕ್ರಂದ, ಸುತಪ್ತ, ಕ್ರೌರ, ಪಯೋವರ್ಷಣ, ಶೀತಾಢ್ಯ, ಬಹುಭೀತಿ, ಘರ್ಮ, ಈ ರೀತಿಯಾದಂಥ 16 ಊರುಗಳು ಬರುತ್ತೆ. ಒಂದೊಂದೇ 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 ಊರುಗಳನ್ನ ದಾಟ್ಕೊಂಡು ದಾಟ್ಕೊಂಡು ಹೋಗ್ತಾರೆ. 18ನೇ ದಿವಸಕ್ಕೆ ಎಳ್ಕೊಂಡು ಪ್ರತಿ ದಿವಸ ಏನು ಹೇಳಿದ್ದೆ ನಾನು, 247 ಕಿಲೋಮೀಟ್ರು, 247 ಯೋಜನದಷ್ಟು ಎಳ್ಕೊಂಡು ಎಳ್ಕೊಂಡು ನಮ್ಮನ್ನು ಹೋಗ್ತಿರ್ತಾರೆ. ನಾವು ಅಕಸ್ಮಾತ್ ಇತ್ಯಾದಿ ದಾನಗಳು ಮಾಡಿದ್ವಿ ಅಂತ ಹೇಳಿದ್ರೆ ಕುದುರೆಯಲ್ಲಿ ಇತ್ಯಾದಿಗಳನ್ನ ಕರ್ಕೊಂಡು ಹೋಗ್ತಿರ್ತಾರೆ. ಮೊದಲೇ 18ನೇ ದಿವಸಕ್ಕೆ ಎಲ್ಲಿ ಹೋಗ್ತೀವಿ ಅಂತ ಹೇಳಿದ್ರೆ ನಾವು ಯಾಮ್ಯಪುರ ಅನ್ನೋಂಥ ಊರನ್ನು ತಲುಪ್ತೀವಿ. ಅಲ್ಲಿ ಬಹಳಷ್ಟು ಕಷ್ಟಗಳನ್ನ ನೋಡಿ ಪುತ್ರ ಪುತ್ರ ಮಗ ಮಗ ಅಂತ ಕಿರ್ಚಾಡ್ತಾನೆ. ಆಗ ಯಮ ಕಿಂಕರರು ಇರ್ತಾರಲ್ಲ, ಅವರೆಲ್ಲ ಹೇಳ್ತಾರೆ, ಏನು ಹೋಮ ಮಾಡಿಲ್ಲ, ಗಂಗೆಯಲ್ಲಿ ಮಿಂದಿಲ್ಲ, ದೇವರನ್ನ ನಂಬಿಲ್ಲ, ದಾನ ಧರ್ಮಾದಿಗಳನ್ನ ಮಾಡಿಲ್ಲ, ಶಾಸ್ತ್ರಗಳನ್ನ ಓದಿಲ್ಲ, ನೀನು ಅನುಭವಿಸು ನೀನು ಅಂತ ಹೇಳಿ ಅವ್ರನ್ನ ಇನ್ನೂ ಇದು ಆಯುಧಗಳಿಂದ ಚುಚ್ಚಿ ತಿಳಿದು ಅವ್ರನ್ನ ಎಳ್ಕೊಂಡು ಹೋಗಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಮೊದಲನೇ ತಿಂಗಳದು ನಾವು ಕೊಟ್ಟಂತಹ ಪಿಂಡ ಏನಿರುತ್ತೆ, ಒಂದು ವರ್ಷ ಪೂರ್ತಿ ಒಂದೊಂದು ತಿಂಗಳಿಗೆ ನಾವು ಪಿಂಡವನ್ನು ದಾನ ಮಾಡ್ತಾ ಹೋಗ್ಬೇಕಾಗುತ್ತೆ. ಆ ಕೊಟ್ಟಂತಹ ಪಿಂಡವನ್ನು ತಿಂದು ಮತ್ತೆ ಮುಂದೆ ತೆರಳ್ತಾರೆ ಅವರು. ಅದಾದ್ಮೇಲೆ ಎರಡನೇ ನಗರ ಯಾವುದು ಅಂತ ಹೇಳಿದ್ರೆ ಸುರೇಂದ್ರಪುರ ಅಂತ. ಅದು ತುಂಬಾ ಸುಂದರವಾಗಿರುವಂತಹ ಊರು. ಸುರೇಂದ್ರಪುರಕ್ಕೆ ಬರ್ತಾನೆ ಎರಡನೇ ತಿಂಗಳಿಗೆ. ಅಲ್ಲಿಂದ ಮುಂದೆ ಹೋಗ್ತಾ ಬಹಳ ದಟ್ಟವಾದಂತಹ ಕಾಡು, ಎವರ್ಗ್ರೀನ್ ಫಾರೆಸ್ಟ್ ಅಂತಾರಲ್ಲ, ಅದಕ್ಕಿಂತ ಭಯಾನಕವಾಗಿರುವಂತಹ ಕಾಡು. ಅದನ್ನು ನೋಡಿ ಬಹಳಷ್ಟು ಹೆದರಿಕೆ ಪಟ್ಕೊಂಡು ಕಿರ್ಚಾಡ್ತಾನೆ. ಬಹಳಷ್ಟು ತಮ್ಮ ಮನೆಯವರು ಯಾರು ಕೂಡ ಹೆಲ್ಪ್ ಮಾಡ್ತಾರ ಅಂತೆಲ್ಲವೂ ಕೂಡ ಗಮನಿಸ್ತಾನೆ. ಬಹಳಷ್ಟು ದಟ್ಟ ಕಾಡು ನೋಡಿ ಹೆದರ್ಕೊಂತಾನೆ. ಅದಾದ್ಮೇಲೆ ಮೂರನೇ ಯಾವುದು ಅಂತ ಹೇಳಿದ್ರೆ ಗಂಧರ್ವ ನಗರ ಅಂತ. ಮೂರನೇ ನಗರ, ಅಲ್ಲಿ ಎರಡನೇ ದಟ್ಟವಂತ ಕಾಡು ಬರುತ್ತೆ. ಅಲ್ಲಾದ್ಮೇಲೆ ಎರಡನೇ ಮಾಸಿಕದ ಪಿಂಡವನ್ನು ತಿಂದು ತದನಂತರ ಮೂರನೇ ತಿಂಗಳಿಗೆ ಎಲ್ಲಿ ಗಂಧರ್ವ ನಗರ ಅನ್ನೋದಕ್ಕೆ ಹೊರಡ್ತಾನೆ. ಗಂಧರ್ವ ನಗರ ಅಂತ. ಅಲ್ಲೂ ಕೂಡ ಮೂರನೇ ತಿಂಗಳು ಏನು ಪಿಂಡವನ್ನು ಕೊಟ್ಟಿರ್ತೀವಲ್ಲ ಅದನ್ನು ತಿಂದು ನಾಲ್ಕನೇ ತಿಂಗಳಿಗೆ ಯಾವುದು ಶೈಲಾಗಮ ಅಂತ. ಶೈಲಾಗಮ ಅಂತ ಹೇಳಿದ್ರೆ ಇದ್ರಲ್ಲಿ ಏನಾಗ್ತಿರುತ್ತೆ ಅಂತ ಹೇಳಿದ್ರೆ ಈ ಪ್ರೇತಗಳಿರುತ್ತಲ್ಲ ಅವ್ರಿಗೆ ಹಿಂದಿನಿಂದ ದೊಡ್ಡ ದೊಡ್ಡ ಕಲ್ಲುಗಳು ಬೀಳ್ತಾನೆ ಇರುತ್ತೆ. ಆ ನೋವುಗಳನ್ನ ಅನುಭವಿಸ್ಕೊಂಡು ಅನುಭವಿಸ್ಕೊಂಡು ಹೋಗ್ತಿರ್ತಾರೆ. ನಾಲ್ಕನೇ ತಿಂಗಳಿಗೆ ಶೈಲಾಗಮ ಅನ್ನುವಂಥ ಊರನ್ನು ತಲುಪ್ತಾನೆ. ಶೈಲಾಗಮದಲ್ಲಿ ಏನಾಗುತ್ತೆ, ಹಿಂದಿನಿಂದ ದೊಡ್ಡ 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 ಕಲ್ಲುಗಳೆಲ್ಲವೂ ಕೂಡ ನಮ್ಮ ಮೈ ಮೇಲೆ ಬೀಳ್ತಿರುತ್ತೆ. ಅದನ್ನೆಲ್ಲ ನೋವುಗಳನ್ನ ಸಹಿಸ್ಕೊಂಡು ಕಷ್ಟಪಟ್ಕೊಂಡು ಅಲ್ಲೂ ಕೂಡ ನಾಲ್ಕನೇ ಮಾಸಿಕದ ಪಿಂಡವನ್ನ ಏನಿಟ್ಟಿರ್ತೀವಲ್ಲ, ಪಿಂಡವನ್ನು ಕೊಟ್ಟಿರ್ತೀವಲ್ಲ, ಆ ಪಿಂಡವನ್ನ ತಿಂದು ಮತ್ತೆ ಐದನೇ ತಿಂಗಳಿಗೆ ಕ್ರೂರ ಅನ್ನುವಂಥ ಊರಿಗೆ ತೆರಳ್ತಾನೆ. ಅಲ್ಲಿ ಕ್ರೂರ ಅನ್ನುವಂಥ ಊರಿಗೆ ತೆರಳಿ ಅಲ್ಲೂ ಕೂಡ ಮಾಸಿಕ ಪಿಂಡವನ್ನು ತಿಂದು ಅದನಂತರ 5.5 ತಿಂಗಳಷ್ಟೊತ್ತಿಗೆ ಯಾವುದು ಕ್ರೌಂಚ ಅನ್ನುವಂಥ ಊರಿಗೆ ಬರ್ತಾನೆ. ಅಲ್ಲೂ ಕೂಡ ಸ್ವಲ್ಪ ಹೊತ್ತು ಯಮಭಟ್ರನ್ನು ಕೇಳಿ ಅಲ್ಲೊಂಚೂರು ವಿಶ್ರಾಂತಿಯನ್ನು ಪಡೆದು ಅಲ್ಲೊಂದಿಷ್ಟು ಆಹಾರ ಪಿಂಡವನ್ನೆಲ್ಲ ತಿಂದು ವಿಶ್ರಾಂತಿಯನ್ನು ಪಡೆದು ತದನಂತರ ಆರನೇ ತಿಂಗಳಿಗೆ ಚಿತ್ರ ಅನ್ನುವಂತಹ ಊರಿಗೆ ಬರ್ತಾನೆ. ಚಿತ್ರ ಅನ್ನುವಲ್ಲಿ ವಿಚಿತ್ರ ಅನ್ನುವಂತಹ ಒಬ್ಬ ರಾಜ ಇರ್ತಾನೆ, ಅಲ್ಲಿಗೆ ಬರ್ತಾನೆ. ಅದಾದ ನಂತರ ಅಲ್ಲಿಂದ ಮುಂದೆ ಅಲ್ಲಿ ಒಂದಿಷ್ಟು ಪಿಂಡವನ್ನು, ಆರನೇ ಮಾಸಿಕದ ಪಿಂಡವನ್ನು ಅಲ್ಲಿ ತಿಂದು ಮತ್ತೆ ಮುಂದೆ ತೆರಳ್ತಾನೆ. ಮುಂದೆ ತೆರಳ್ತಾ ಇರುವಂತಹ ಸಂದರ್ಭದಲ್ಲಿ ಅನೇಕ ಯಮಕಿಂಕರವ್ರನ್ನ ಅಲ್ಲೇ ಅಡ್ಡ ಹಾಕ್ತಾರೆ. ಅಡ್ಡ ಹಾಕಿದ ತಕ್ಷಣ ನೋಡ್ತಾರೆ ಆ ಕಡೆ ಈ ಕಡೆ ಪ್ರೇತ ಪೂರ್ತಿ ಸಾವಿರಾರು ಜನ ಅಂಬಿಗರು, ಅಂದ್ರೆ ದೋಣಿ ಓಡಿಸುವಂತಹ ಯಾವ ಅಂಬಿಗರು ಇರ್ತಾರಲ್ಲ ಅಂಥವ್ರು ಸಾವಿರಾರು ಜನ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಅವ್ರು ಹೇಳ್ತಾರೆ ಇಲ್ಲಿ ಮುಂದೆ ಏನಿದೆ ಅಂತ ಹೇಳಿದ್ರೆ ಯಾವ್ದದು ವೈತರಣಿ ಅನ್ನುವಂಥ ನದಿ. ಇದು ಎಷ್ಟು ದೊಡ್ಡದಿದೆ ಅಂತ ಹೇಳಿದ್ರೆ 100 ಯೋಜನದಷ್ಟು ದೊಡ್ಡದಿದೆ ವೈತರಣಿ ಅನ್ನುವಂಥ ನದಿ. ಅಲ್ಲಿ ಏನೇನಿದೆ, ಮೊಸಳೆಗಳಿರುತ್ತೆ, ಅನೇಕ ಕ್ರೂರ ಜಂತುಗಳಿರುತ್ತೆ, ನಮ್ಮನ್ನ ಕಚ್ಚಿ ಕಚ್ಚಿ ತಿನ್ನುವಂತಹದ್ದು ಮೊಸಳೆಗಳು ಇತ್ಯಾದಿಗಳಿರುತ್ತೆ. ಮತ್ತೆ ಆ ಪೂರ್ತಿ ನದಿ ಯಾವ್ದ್ರಿಂದ ತುಂಬಿಕೊಂಡಿರುತ್ತೆ, ಕೀವಿನಿಂದ, ರಕ್ತದಿಂದ ತುಂಬ್ಕೊಂಡ್ಬಿಟ್ಟಿರುತ್ತೆ. ಅಂತಹ ದೊಡ್ಡ ಯಾವುದು 100 ಯೋಜನ ದೊಡ್ಡದಿರುವಂತಹ ಯಾವುದು ವೈತರಣಿ ನದಿ. ಅಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ನೀವೇನಾದ್ರು ಗೋದಾನ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮನ್ನು ದಾಟಿಸ್ತೀವಿ, ನದಿ ದಾಟಿಸ್ತೀವಿ ಅಂತ ಹೇಳ್ತಾರೆ. ಆದ್ರಿಂದ ಆರನೇ ತಿಂಗಳು ಅಷ್ಟೊತ್ತಿಗೆ ಗೋದಾನ, ಆರನೇ ತಿಂಗಳು, 6, 7ನೇ ತಿಂಗಳು, ಸತ್ತು 7ನೇ ತಿಂಗಳೊಳಗಾದ್ರೂ ಅವ್ರ ಹೆಸರಲ್ಲೇ ನಾವು ಗೋದಾನವನ್ನು ಮಾಡಬೇಕು. ಗೋದಾನವನ್ನು ಮಾಡಿದ್ರೆ ಆಗ ವೈತರಣಿ ನದಿಯಿಂದ ದಾಟಿಸ್ತಾರೆ ಅಂತ. ಯಾರು ಗೋದಾನವನ್ನು ಮಾಡಿರ್ತಾರೋ, ಬದುಕಿದ್ದಾಗೆ ಯಾರು ಗೋದಾನ ಮಾಡಿರ್ತಾರೋ ಅವ್ರನ್ನ ವೈಕುಂಠ ನಗರಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ Garuda purana ದಲ್ಲಿದೆ. ಆದ್ರಿಂದ ಗೋದಾನವನ್ನು ಮಾಡಲೇಬೇಕು. ಬದುಕಿದ್ದಾಗ ಮಾಡಲಿಲ್ಲ ಅಂದ್ರೂ ಕೂಡ ಸತ್ತಾದಾಗ 7ನೇ ತಿಂಗಳೊಳಗೆ ಅವ್ರ ಹೆಸರಲ್ಲಿ ಗೋದಾವನ ಮಾಡಿದ್ರೆ ತುಂಬಾ ಒಳ್ಳೆಯದು. ಇಲ್ಲ ಅಂತ ಹೇಳಿದ್ರೆ ಯಾರು ಗೋದಾವನ ಮಾಡಿರೋದಿಲ್ವೋ ಆ ನದಿಯಲ್ಲಿ ಬಿದ್ದು ಮುಳುಗ್ ಹೋಗ್ತಾರೆ. ಅಲ್ಲಿ ಕಡೆಯಿಂದ ಮೊಸಳೆಗಳು ಕಚ್ಚುತ್ತಿರುತ್ತೆ, ಬಹಳಷ್ಟು ದುಃಖ ಆಗಿ ಹಾ ಹಾ ಅಂತ ಕಿರುಚಾಡಿ ಕೊನೆಗೆ ಮೂರ್ಛೆಯನ್ನೇ ತಪ್ಪಿಬಿಡ್ತಾನೆ ಆ ವೈತರಣಿ ನದಿಯಲ್ಲಿ. ಆ ಮೂರ್ಛೆ ತಪ್ತಿದ್ದಂಗೆ ಯಮಕಿಂಕರು ಏನ್ ಮಾಡ್ತಾರೆ, ಎತ್ತು ಜೋರಾಗಿ ಒಂದು ಎದೆಗೆ ಹೊಡಿತಾರೆ. ಹಾಗೆ ಮತ್ತೆ ಎಚ್ಚರ ಆಗುತ್ತೆ, ಮತ್ತೆ ನೋವು ಇತ್ಯಾದಿಗಳನ್ನ ಅನುಭವಿಸ್ತಾನೆ. ತದಾದ ನಂತರ 7ನೇ ತಿಂಗಳಿಗೆ ಎಲ್ಲಿಗೆ ಬರ್ತಾನೆ ಅಂತ ಹೇಳಿದ್ರೆ ಬಹ್ವಾಪದ. ಆಪತ್ತು ಅಂತ ಹೇಳಿದ್ರೆ ಕಷ್ಟಗಳು, ಮೊದಲೇ ಕಷ್ಟಗಳು ಬೇಕಾದಷ್ಟಿದೆ, ಅದ್ರಲ್ಲಿ ಬಹ್ವಾ ಊರ ಹೆಸರೇ ಬಹ್ವಾಪದ. ಅಲ್ಲಿ ಬಹಳಷ್ಟು ಇನ್ನೂ ದೊಡ್ಡ ದೊಡ್ಡ ತರತರ ವಿಧವಾದಂಥ ಕಷ್ಟಗಳನ್ನ ಅನುಭವಿಸ್ತಾನೆ. ಅಲ್ಲಿ ಮತ್ತೆ 7ನೇ ತಿಂಗಳ ಮಾಸಿಕ ಪಿಂಡವನ್ನ ಅಲ್ಲಿ ತಿಂದು ಪಿಂಡವನ್ನು ತಿಂದು ಮತ್ತೆ ಮುಂದೆ ದುಃಖ ಅನ್ನುವಂಥ ಊರು. ಮೊದಲೇ ದುಃಖಗಳು ಜಾಸ್ತಿ, ಊರ ಹೆಸರೇ ದುಃಖ, ಇನ್ನೂ ನಾನಾ ವಿಧವಾದಂಥ ದುಃಖಗಳು ಅನುಭವಿಸಿ ಅನುಭವಿಸಿ ಕಷ್ಟವನ್ನು ಪಟ್ಟು ಮತ್ತೆ ಮುಂದಿನ ತಿಂಗಳು ಮುಂದೆ ಅಲ್ಲಿ ಮಾಸಿಕ ಪಿಂಡವನ್ನು ತಿಂದು ಮತ್ತೆ 9ನೇ ತಿಂಗಳಿಗೆ ನಾನಾ ಕ್ರಂದಪುರ ಅಂತ. ಆಕ್ರಂದ ಅಂತ ಹೇಳಿದ್ರೆ ಕಿರುಚಾಡೋದು. ಅನೇಕ ವಿಧವಾದಂಥ ಜನರು, ಅನೇಕ ಜೀವಿಗಳು ಕಷ್ಟಗಳನ್ನ ಅನುಭವಿಸೋಕ್ಕಾಗದೆ ವಿಧ ವಿಧವಾಗಿ ಕಿರುಚಾಡ್ತಿರ್ತಾರೆ, ಜೋರು ಜೋರಾಗಿ ನಾನಾ ರೀತಿಯಾಗಿ ಕಿರುಚಾಡ್ತಿರ್ತಾರೆ. ಅದನ್ನು ನೋಡಿ ಇವನು ಕೂಡ ಬಹಳಷ್ಟು ಹೆದರ್ಕೊಂಡು ಇವನು ಕೂಡ ಜೋರಾಗಿ ಬಹಳ ಜೋರಾಗಿ ಕಿರುಚಲಿಕ್ಕೆ ಶುರು ಮಾಡ್ತಾನೆ. ಅಲ್ಲೂ ಕೂಡ ಪಿಂಡವನ್ನ ಮತ್ತೆ ಅಲ್ಲಿ 9ನೇ ತಿಂಗಳ ಪಿಂಡವನ್ನು ಸ್ವೀಕಾರ ಮಾಡಿ 10ನೇ ತಿಂಗಳಿಗೆ ಎಲ್ಲಿ ಹೋಗ್ತಾನೆ ಅಂತ ಹೇಳಿದ್ರೆ ತಪ್ತಪುರ ಅಂತ. 10ನೇ ತಿಂಗಳಿಗೆ ಎಲ್ಲಿ ಬರ್ತಾನೆ ಅಂತ ಹೇಳಿದ್ರೆ ತಪ್ತಪುರ ಅಂತ. ಅಲ್ಲೂ ಕೂಡ ತಪ್ತಪುರದಲ್ಲಿ 10ನೇ ತಿಂಗಳ ಪಿಂಡವನ್ನು ತಿಂದು ಮತ್ತೆ 11ನೇ ತಿಂಗಳಿಗೆ ಎಲ್ಲಿ ಹೋಗ್ತಾನೆ ಅಂತ ಹೇಳಿದ್ರೆ ಪಯೋವರ್ಷಣ. 11ನೇ ತಿಂಗಳಿಗೆ ಪಯೋವರ್ಷಣ ಅನ್ನೋಂಥ ಊರಿಗೆ ಹೋಗ್ತಾನೆ. ಅಲ್ಲಿ ಸಿಕ್ಕಾಪಟ್ಟೆ ದೊಡ್ಡ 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 ಮೋಡಗಳು ಎಷ್ಟು ಮಳೆ ಸುರಿಸ್ತಿರತ್ತೆ ಅಂತ ಹೇಳಿದ್ರೆ ತಡ್ಕೊಳಕ್ಕಾಗದಿರೋಷ್ಟು ಮಳೆಗಳಿಂದಾಗಿ ಬಹಳಷ್ಟು ದುಃಖವನ್ನು ಪಡೆದು ತದನಂತರ ಆ ಪಯೋವರ್ಷಣದಲ್ಲಿ ಬಹಳಷ್ಟು ಜೋರು ಮಳೆ ಬರ್ತಾನೆ ಇರುತ್ತೆ. ಅದಾದ ನಂತರ ಪಯೋವರ್ಷಣ, ಇನ್ನು ಕೊನೆಗೆ ಅದಾದ ನಂತರ ಯಾವುದಕ್ಕೆ ಅಂತ ಹೇಳಿದ್ರೆ ಕೊನೆಗೆ ಶೀತಪುರ ಅನ್ನೋಂಥ ಊರು ಅಂತ. ಶೀತಪುರ ಅಂತ ಹೇಳಿದ್ರೆ ಅಲ್ಲಿ ಬಹಳಷ್ಟು ಚಳಿ, ತಡ್ಕೊಳಕ್ಕಾಗದಿರೋಷ್ಟು ಚಳಿ. ನಾವು ಅಲ್ಲಿಂದ ಹೇಗೆ ನಾವು ನಮ್ಮ ಕಾಪಾಡ್ಕೋಬೋದು ಅಂತ ಹೇಳಿದ್ರೆ, ನಾವು ಇದಕ್ಕೆ ಬದುಕಿದ್ದಾಗ ಚಳಿಗಾಲದಲ್ಲಿ ಬೇರೆಯವ್ರಿಗೆ ಚಳಿಗೆ ಹೊತ್ಕೊಳ್ಳೋಕ್ಕೆ ಕೊಡೋದಾಗ್ಲಿ ಇತ್ಯಾದಿ ದಾನ, ಕಂಬಳಿ ಇತ್ಯಾದಿಗಳನ್ನ ದಾನ ಮಾಡಿರೋದಾಗ್ಲಿ, ಈ ರೀತಿಯಾಗಿ ಹೊತ್ಕೊಳ್ಳೋಕ್ಕೆ ಮಲಗಲಿಕ್ಕೆ ಇತ್ಯಾದಿಗಳನ್ನ ದಾನ, ಅವ್ರನ್ನ ಚಳಿ ರಕ್ಷಣೆ ಮಾಡ್ಕೊಳ್ಳಿಕ್ಕೋಸ್ಕರ ಏನಾದ್ರು ದಾನ ಮಾಡಿದ್ವಿ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಕೊನೆಗೆ ಅಲ್ಲಿ ಹೋಗುವಂಥ ಕೊನೆಯ ಊರು ಅದು ಶೀತಪುರ ಇರುತ್ತಲ್ಲ, ಬಹಳಷ್ಟು ಚಳಿ ಇರುತ್ತೆ. ಅಲ್ಲಿ ನಮ್ಮನ್ನು ನಾವು ಒಂಚೂರು ಒಂದು ಮಟ್ಟಿಗೆ ನಾವು ಅದನ್ನು ಸಹಿಸ್ಕೊಳ್ಳುವಂಥ ಶಕ್ತಿ ನಮ್ಮಲ್ಲಿ ಬರುತ್ತೆ. ಅದರಿಂದ ಬಹಳಷ್ಟು ದಾನ ಧರ್ಮಗಳನ್ನ ಎಷ್ಟು ಮಾಡ್ತಿರ್ತೀವೋ ಅಷ್ಟು ಈ ಊರು ಯಮಪುರಿಗೆ ಹೋಗೋವರೆಗೂ ಕಷ್ಟ ಅನ್ನೋದು ಬಹಳಷ್ಟು ಕಮ್ಮಿ ಆಗುತ್ತೆ. ಅದರಿಂದ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ರು ಅಂತ ಹೇಳಿದ್ರೆ ತುಂಬ ಒಳ್ಳೆಯದು. ಇದಿಷ್ಟೆಲ್ಲ ಆದಮೇಲೆ ಕೊನೆಗೆ 12 ಪುರ, ಈ ಶೀತಪುರ ಅಂತಂದು ಅಲ್ಲಿ ಅದಾದ ನಂತರ ಶೀತಪುರಕ್ಕೆ ಬಂದಾದ ನಂತರ ಕೊನೆಯ ಊರು. ಅದಾದ ನಂತರ ನೆಕ್ಸ್ಟ್ ಬರೋದು ಯಾವುದು ಅಂತ ಹೇಳಿದ್ರೆ ಯಮಪುರಿ. ಯಮಪುರಿ ಎಷ್ಟು ದೊಡ್ಡದಿದೆ? 44 ಯೋಜನ ಎಷ್ಟು ದೊಡ್ಡದಿದೆ. Garuda purana ದಲ್ಲಿ ಹೇಳೋ ಪ್ರಕಾರ ಯಮಪುರ ಅನ್ನೋದು, ಯಮಪುರ ಅಂತಂದ್ರೆ ಯಾವುದು? ಯಮಪುರಕ್ಕೆ ಏನಂತ ಹೇಳ್ತೀವಿ ನಾವು? Naraka ಅಂತ ಹೇಳ್ತೀವಿ. ಅದೆಷ್ಟು ದೂರ ಇದೆ, ದೊಡ್ಡದಿದೆ ಅಂತ ಹೇಳಿದ್ರೆ 44 ಯೋಜನೆಗಳಷ್ಟು ದೂರ ದೊಡ್ಡದಿದೆ, 44. ಅದರಲ್ಲಿ ಚಿತ್ರಗುಪ್ತರ ಅರ್ಧ 20 ಯೋಜನೆ ಅನ್ಸುತ್ತೆ. 20 ಯೋಜನೆಗಳಷ್ಟು ಚಿತ್ರಗುಪ್ತರದೇ ಮನೆ ಇದೆ, ಅರಮನೆಗಳಿದೆ. ಇದೆಲ್ಲವೂ ಕೂಡ ಯಮಪುರಿ ಹೇಗಿದೆ? ಅಭೇದ್ಯವಾಗಿದೆ. ಎಂಥದ್ದು ಅಂತ ಹೇಳಿದ್ರೆ ವಜ್ರಮಯವಾಗಿದೆ. ಅದರೆಲ್ಲವೂ ಕೂಡ ಸುತ್ತಲೂ ನಾವೀಗ ಗೋಡೆಗಳನ್ನ ಕಟ್ಟಿರ್ತೀವಲ್ಲ ಹಂಗಲ್ಲ, ಅದರಲ್ಲಿ ವಜ್ರದಿಂದ ಕೂಡ್ಕೊಂಡಿದೆ. ಅದು ಯಾರಿಂದ? ದೇವತೆಗಳಿಂದಲೂ ಕೂಡ ಅದನ್ನು ಭೇದಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಂತಹ ಬಲಿಷ್ಠವಾಗಿರುತ್ತೆ ಅಂತಹ ಯಾವುದು ಯಮಪುರಿ. ಆ ಯಮಪುರಿಗೆ ಅಲ್ಲಿ ಆ ಯಮಪುರಿಗೆ ಪ್ರವೇಶನ ಮಾಡ್ತಾನೆ. ಅಲ್ಲಿ 12 ದ್ವಾರಪಾಲಕರಿರ್ತಾರೆ. ಅಲ್ಲಿಗೆ ಅಲ್ಲಿ ಬಂದ ತಕ್ಷಣ ಬ್ರಹ್ಮದೇವರ ಮಕ್ಕಳು ಇರ್ತಾರಲ್ಲ, ಶ್ರವಣ ಕುಮಾರರು, ಶ್ರವಣ ದೇವತೆಗಳು, ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಯಮದೇವನಿಗೆ ನಮ್ಮ ಬಗ್ಗೆ ಏನೇನ್ ಮಾಡಿದೀವಿ ನಾವು, ಅವ್ರಿಗೆ ಬಹಳ ದೂರದಿಂದ ಕೇಳಿಸ್ಕೊಳ್ಳುವಂಥದ್ದು, ಬಹಳ ದೂರದಿಂದ ನೋಡೋವಂಥ ಶಕ್ತಿಗಳಿರುತ್ತೆ. ಬರೀ ನಾವು ಏನು ಮಾಡ್ತಿದೀವಿ ಅದಷ್ಟೇ ಅಲ್ಲ, ನಾವು ಮನಸ್ಸಿನಲ್ಲಿ ಏನೇನೆಲ್ಲ ಅವ್ರು ಕೂಡ ಅಂದ್ಕೊಂಡಿದೀವಿ, ಯಾವುದನ್ನು ತಪ್ಪದೆ ಒಂದರಿಂದ ಒಂದೂ ಬಿಡದೆ ಎಲ್ಲವನ್ನೂ ಕೂಡ ಯಮದೇವರಿಗೆ ಎಲ್ಲವನ್ನೂ ಕೂಡ ಒಪ್ಪಿಸ್ತಾರೆ. ಅದಾದ ನಂತರ ಯಮದೇವರು ಚಿತ್ರಗುಪ್ತರನ್ನು ಕೇಳಿ ಎಲ್ಲವನ್ನು ಪುನಃ ಮತ್ತಿನ್ನೊಮ್ಮೆ ಕೇಳಿ ಅದಾದಮೇಲೆ ಎಲ್ಲವನ್ನೂ ಕೂಡ ವಿಷಯ ಸಂಗ್ರಹಣೆ ಮಾಡಿ ಏನೇನು ಶಿಕ್ಷೆ ಅಂತ ಹೇಳಿ ನಿರ್ಧಾರ ಮಾಡಿ ಅವರಿಗೆ ನರಕಕ್ಕೆ ತಳ್ತಾರೆ. ಈ ನರಕ ಅನ್ನೋದು ಈ ಶ್ರವಣ ದೇವತೆಗಳಿದಾರಲ್ಲ, ಅವ್ರನ್ನ ಬಹಳಷ್ಟು ನಾವು ವ್ರತ ಪೂಜೆಗಳನ್ನ ಮಾಡಿ ಅವ್ರನ್ನ ನಾವು ಪ್ರೀತಿಸಿದ್ವಿ, ಪ್ರೀತಿ ಅಂದರೆ ಪೂಜೆಗಳನ್ನ ಇತ್ಯಾದಿಗಳನ್ನ ಮಾಡಿ ಅವ್ರನ್ನ ಸಂತೋಷ ಪಡಿಸಿದ್ವಿ ಅಂತ ಹೇಳಿದ್ರೆ ನಮಗೆ ಒಳ್ಳೆಯ ಮರಣವನ್ನು ಕೊಡ್ತಾರೆ ಯಾರು? ಶ್ರವಣ ದೇವತೆಗಳು. ಅದರಿಂದ ಶ್ರವಣ ದೇವತೆಗಳನ್ನ ಯಾವ್ದ್ರಲ್ಲೂ ಪೂಜೆ ಮಾಡ್ತಿದ್ವಿ ಅಂತ ಹೇಳಿದ್ರೆ ಕಲಶದಲ್ಲಿ ಶ್ರವಣ ದೇವತೆಗಳನ್ನ ಆರಾಧನೆ ಮಾಡೋದಾಗ್ಲಿ ಇತ್ಯಾದಿಗಳನ್ನ ಮಾಡಬೇಕು. ತದನಂತರ ಈಗ ನರಕಗಳು, ನರಕಕ್ಕೆ ಹಾಕ್ತಾರೆ. ನರಕ ಎಷ್ಟಿದೆ ಅಂತ ಹೇಳಿದ್ರೆ 84 ಲಕ್ಷ ನರಕಗಳಿದೆ, 84 lakhs ನರಕಗಳಿದೆ. ಅದರಲ್ಲಿ ಮೇನು ಬಹಳಷ್ಟು ಮೇನ್ Garuda purana ದಲ್ಲಿ 21 ನರಕಗಳ ಬಗ್ಗೆ ಉಲ್ಲೇಖವನ್ನು ಕೊಟ್ಟಿದ್ದಾರೆ. ಚತುರಶೀತಿ ಲಕ್ಷಾಣಂ ನರಕಾಣಂ ಸ ಈಶ್ವರ. ಆ ಯಮಧರ್ಮರಾಜ ಎಂತವನು ಅಂತ ಹೇಳಿದ್ರೆ ಚತುರಶೀತಿ ಲಕ್ಷಣಂ ನರಕಾಣಂ ಈಶ್ವರ. ಚತುರಶೀತಿ 80, ಚತುರ ಅಶೀತಿ ಅಂದ್ರೆ 80, ಚತುರಶೀತಿ 84 ಲಕ್ಷ ನರಕಗಳಿಗೆ ಒಡೆಯನಾಗಿರ್ತಾನೆ ಯಾರು? ಈ ಯಮಧರ್ಮರಾಜ. ಆ ಯಮಧರ್ಮರಾಜ ಅವನದು ಊರು, ಅವನು ಯಮಧರ್ಮರಾಜನ ಅರಮನೆ ಇರುತ್ತಲ್ಲ, ಅದು ತುಂಬ ಬಹಳ ನೋಡ್ಲಿಕ್ಕೆ ಬಹಳ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಯಾರಿಗೂ ಕೂಡ ಪ್ರವೇಶನೇ ಇಲ್ಲ. ಯಾರು ತುಂಬಾ ಧರ್ಮ ಮಾರ್ಗದಲ್ಲಿ ಸತ್ಯವನ್ನೆಲ್ಲ ನಡೆದಿರ್ತಾರೋ ಅಂಥವ್ರು ಮಾತ್ರ ಯಮಧರ್ಮರಾಜ ತನ್ನ ಮನೆಯೊಳಗೆ ತಾನೇ ಎದ್ದು ನಿಂತು ಬಂದು ಆದರಾತಿಥ್ಯವನ್ನು ಮಾಡಿ ಆ ಸ್ವಾಗತ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾನೆ ಆ ಯಮಧರ್ಮರಾಜ. ಇನ್ಯಾರಿಗೂ ಕೂಡ ಬಹಳಷ್ಟು ನಾರದಾದಿಗಳಿಗೆ ಅದಕ್ಕೆ ಪ್ರವೇಶಕ್ಕೆ ಅವಕಾಶ ಇಲ್ಲ ಅಂತೆಲ್ಲವೂ ಕೂಡ ಹೇಳ್ತಾರೆ. ಅದರಿಂದ ಯಮಧರ್ಮರಾಜ ಅಲ್ಲಿ ಯಮಧರ್ಮರಾಜ ಈ 84 ಲಕ್ಷ ನರಕಗಳಿಗೆ ಒಡೆಯ. ಅದರಲ್ಲಿ ಪ್ರಸಿದ್ಧವಾದಂಥ ನರಕಗಳು ಯಾವುದು ಅಂತ ಹೇಳಿದ್ರೆ 21 ನರಕಗಳು ಪ್ರಸಿದ್ಧವಾದಂಥ ನರಕಗಳನ್ನ ಈ Garuda purana ದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದ್ಯಾವ್ದು ಅಂತ ಹೇಳಿದ್ರೆ ತಾಮಿಸ್ರಂ ಲೋಹಶಂಕುಂ ಚ ಮಹಾರೌರವ ಶಾಲ್ಮಲಿ ರೌರವಂ ಕುಂಡಲಂ ಪೂತಿವೃತ್ತಿಕಂ ಕಾಲಸೂತ್ರಕಂ ಸಂದಶಂ ಲೋಹಿತೋದಂ ಚ ಸವಿಷಂ ಸಪ್ರತಾಪನಂ ಮಹಾನರಕ ಕಾಕೋಲೌ ಸಂಜೀವಂಚ ಮಹಾಪಥಂ ಅವೀತಿ ಮಂಧತಾಮಿಸ್ರಂ ಕುಂಭೀಪಾಕಂ ತಥೈವ ಚ ಅಸಿಪತ್ರವನಂ ಚೈವ ಪವನಂ ಚೈಕವಿಂಶಕಂ ಪತನಂ ಚೈಕವಿಂಶಕಂ ಅಂತ. ಈ ರೀತಿಯಾಗಿ ಯಾವ್ದ್ಯಾವುದು ಅಂತ ಹೇಳಿದ್ರೆ ತಾಮಿಸ್ರ, ಲೋಹಶಂಕು, ಮಹಾರೌರವ, ಕುಂಡಲ, ಪೂತಿ ಮೃತ್ತಿಕ, ಕಾಲಸೂತ್ರ, ಈ ರೀತಿಯಾದಂಥ 21 ನರಕಗಳ ಬಗ್ಗೆ ಹೇಳ್ತಾರೆ. ಅದ್ಯಾವ್ದ್ಯಾವುದು ಅಂತ ಹೇಳಿದ್ರೆ ತಾಮಿಸ್ರ ಅಂತ ಹೇಳಿದ್ರೆ ಬಹಳಷ್ಟು ಕಗ್ಗತ್ಲಿದೆ. ಇವೆಲ್ಲವೂ ಕೂಡ ಯಾವ್ಯಾವ ನರಕಕ್ಕೆ ಏನೇನು ತಪ್ಪು ಮಾಡಿದ್ರು ಅಂತ ಹೇಳಿದ್ರೆ ಯಾವ್ಯಾವ ನರಕ ಅಂತ ಎಲ್ಲವೂ ಕೂಡ ಭಾಗವತ ಪುರಾಣ ಇತ್ಯಾದಿಗಳು ಹೇಳಿದ್ದಾರೆ. ಅದೆಲ್ಲವೂ ಕೂಡ ಬೇಕು ಅಂತ ಹೇಳಿದ್ರೆ ನೆಕ್ಸ್ಟ್ ವಿಡಿಯೋನೇ ಮಾಡ್ತೀನಿ, ಇಲ್ಲ ಮುಂದೆ ಭಾಗವತ ಯಾವಾಗ ವಿಡಿಯೋ ಮಾಡೋಕೆ ಶುರು ಮಾಡ್ತೀನಿ ಹಾಗೆ ಮಾಡ್ತೀನಿ. ಬೇಕಿತ್ತು ಅಂತ ಹೇಳಿದ್ರೆ ಕೆಳಗಡೆ ಬೇಗ ಕಾಮೆಂಟ್ ಮಾಡಿ. ಆಗ ನೋಡಿ ನರಕಗಳು ಯಾವ್ಯಾವ ತಪ್ಪುಗಳನ್ನ ಮಾಡಿದ್ರೆ ನರಕಗಳು ಯಾವ್ಯಾವ ನರಕಗಳು ಸಿಗುತ್ತೆ. ಭಾಗವತದಲ್ಲಿ 28 ಪ್ರಸಿದ್ಧವಾದಂಥ ನರಕಗಳ ಬಗ್ಗೆ ಹೇಳಿದ್ದಾರೆ. ಸರಿ, ಈಗ ತಾಮಿಸ್ರ ಅಂತ ಹೇಳಿದ್ರೆ ಬಹಳಷ್ಟು ಕತ್ಲೆ ಇರುತ್ತೆ. ಮತ್ತೆ ತಾಮಿಸ್ರ, ಲೋಹಶಂಕು ಅಂತ ಹೇಳಿದ್ರೆ ಮೊಳೆಗಳು, ನೇಲ್ಸ್ ಇರುತ್ತಲ್ಲ, ಅವುಗಳಿಂದ ತುಂಬಿಕೊಂಡಿರುತ್ತೆ ಆ ನರಕದಲ್ಲಿ. ಮಹಾರೌರವ, ಅದರಿಂದ ನಮ್ಗೆ ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ, ಥರ ಥರ ವಿಧವಂಥ ಕಷ್ಟಗಳನ್ನ ಕೊಡ್ತಾನೆ ಇರ್ತಾರೆ ಯಾರು? ಯಮದೂತರು, ಯಮಕಿಂಕರು. ಮಹಾರೌರವ ಅಂತ ಹೇಳಿದ್ರೆ ಮಹಾರೌರವದಲ್ಲಿ ಕ್ರೂರ ಕ್ರೂರ ಪ್ರಾಣಿಗಳಿರುತ್ತೆ, ಅವ್ರು ನಮ್ಮನ್ನ ಕಿತ್ತು ಕಿತ್ತು ತಿಂತಿರ್ತಾರೆ. ಪೂತಿ ಮೃತ್ತಿಕ ಅಂತ ಹೇಳಿದ್ರೆ ವಾಸನೆ ಇರುವಂಥ ಮಣ್ಣು, ನಮಗೆ ತಡ್ಕೊಳಕ್ಕಾಗದಿರುವಂಥ ವಾಸನೆ ಇರುವಂಥ ಮಣ್ಣಿನಿಂದ ಕೂಡ್ಕೊಂಡಿರುವಂಥ ನರಕ. ಮತ್ತೆ ಕಾಲಸೂತ್ರ ಅಂತ, ಕಾಲಸೂತ್ರ ಅಂತ ಹೇಳಿದ್ರೆ ಸೂರ್ಯ ಮತ್ತೆ ಅಗ್ನಿಗಳಿಗೆ ಸದೃಶವಾಗುವಂತಹ ಏನು ಬಿಸಿ ಇರುತ್ತಲ್ಲ ತಾಪ, ಅಷ್ಟು ತಾಪ ಆ ನರಕದಲ್ಲಿ ಇರುತ್ತೆ. ಒಳಗಡೆ ಹೋದ್ವಿ ಅಂತ ಹೇಳಿದ್ರೆ ಸೂರ್ಯನ ತಾಪ ಎಷ್ಟಿದೆ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ ಅಲ್ಲ, ಅಷ್ಟು ತಾಪ ಇರುತ್ತೆ. ಅಷ್ಟಿದ್ರೂ ಕೂಡ ನಾವು ಅಷ್ಟು ಕಷ್ಟವನ್ನು ಅನುಭವಿಸ್ತೀವಿ ಕಾಲಸೂತ್ರ ಅನ್ನುವಂಥದ್ದು. ಮತ್ತೆ ಇನ್ನೊಂದು ಸಂದೇಶ ಅಂತ ಹೇಳಿದ್ರೆ ಚಿವುಟ ಅಂತದ್ದು, ಚಿಮಟದಿಂದ ಎಲ್ಲ ಹಿಂಗೆ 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 ಚಿವುಟ ಅಂತದ್ದು. ಆ ಇಡೀ ನರಕದಲ್ಲಿ ಆ ರೀತಿಯಾದಂಥ ಅದಕ್ಕೆ ಸಂಬಂಧಪಟ್ಟಂಥ ಅನೇಕ ಕಷ್ಟಗಳನ್ನ ಆ ನರಕದಲ್ಲಿ ಕೊಡ್ತಾರೆ. ಆಮೇಲೆ ಲೋಹತ್ವದ ಅಂತ ಹೇಳಿದ್ರೆ ಕೆಂಪು ಕಲರ್ ಕೆಸರಿರುವಂಥದ್ದು, ಅದರಲ್ಲಿ ನಮ್ಮನ್ನು ಮುಳುಗ್ಸೋದು, ಆ ಥರ ಥರ ವಿಧವಾದಂಥ ಕಷ್ಟಗಳನ್ನ ಯಮದೂತರು ನಮ್ಗೆ ಕೊಡ್ತಾನೆ ಇರ್ತಾರೆ, ಊಹಿಸ್ಕೊಳ್ಳಿಕ್ಕೂ ಕೂಡ ಸಾಧ್ಯ ಇಲ್ಲ. ಮತ್ತೆ ಸವಿಷ ಅಂತ ಹೇಳಿದ್ರೆ ವಿಷದಿಂದ ಕೂಡ್ಕೊಂಡಿರುತ್ತೆ, ಪೂರ್ತಿ ಇಡೀ ನರಕ ವಿಷದಿಂದ ಕೂಡ್ಕೊಂಡಿರುತ್ತೆ. ವಿಷವನ್ನು ಸೇವನೆ ಮಾಡಿದ್ವಿ ಅಂತ ಹೇಳಿದ್ರೆ ಅದು ಎಷ್ಟು ಕಷ್ಟಗಳನ್ನ ಅನುಭವಿಸ್ತಿರ್ತೀವೋ ಆ ರೀತಿಯಾಗಿ ಸಾಯೋದಲ್ಲ, ಅದೇನು ಕಷ್ಟನ ಆಗ್ತಿರುತ್ತೋ ಅದು ಆಗ್ತಾನೆ ಇರುತ್ತೆ. ಆಮೇಲೆ ಪ್ರತಾಪನ ಅಂತ ಹೇಳಿದ್ರೆ ಬಹಳಷ್ಟು ಬಿಸಿ ಉಳ್ಳದು, ತುಂಬಾ ಬಿಸಿ ಇರುತ್ತೆ ಆ ನರಕದಲ್ಲಿ ಪ್ರತಾಪನ ಅನ್ನೋದ್ರಲ್ಲಿ. ಮತ್ತೆ ಮಹಾನರಕ, ಇಲ್ಲಿ ಮಹಾನರಕದಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಕೀವು ಇರುತ್ತೆ, ರಕ್ತ ಇರುತ್ತೆ, ಇವೆಲ್ಲವೂ ಕೂಡ ಮಲಮೂತ್ರಗಳಿಂದ ತುಂಬಿಕೊಂಡಿರುತ್ತೆ ಇಡೀ ನರಕ. ಮತ್ತೆ ಕಾಕೋಲ, ಕಾಕೋಲದಲ್ಲಿ ಅನೇಕ ಹೆಡೆಗಳಿರುವಂತಹ ಹಾವುಗಳಿರುತ್ತೆ, ಅವು ನಮ್ಮನ್ನ ಹಿಂಸಿಸುತ್ತೆ. ಇಡೀ ಈ ನರಕ ಪೂರ್ತಿ ಅನೇಕ ಹೆಡೆಗಳಿರುವಂತಹ ಹಾವುಗಳಿಂದ ತುಂಬಿಕೊಂಡಿರುತ್ತೆ. ಮತ್ತಿನ್ನೊಂದು ಸಂಜೀವ ಅಂತ ಹೇಳಿದ್ರೆ ಅನೇಕ ರಕ್ಕಸರು ಇರ್ತಾರಲ್ಲ, ರಾಕ್ಷಸರು, ಅವರೆಲ್ಲರೂ ಕೂಡ ಬಂದು ನಮ್ಮನ್ನ ತಿಂತಿರ್ತಾರೆ, ನಾವು ಪುನಃ ಪುನಃ ಹುಟ್ಟುತ್ತಿರ್ತೀವಿ, ಮತ್ತೆ ಮತ್ತೆ ತಿಂತಿರ್ತಾರೆ. ಮತ್ತೆ ಮಹಾಪಥ ಅಂತ, ನಾವು ಮಹಾಪಥದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಮತ್ತೆ ಮತ್ತೆ ಸಾಯ್ತಿರ್ತೀವಿ, ಮತ್ತೆ ಮತ್ತೆ ಹುಟ್ಟುತ್ತಿರ್ತೀವಿ. ಅಂದ್ರೆ ಸಾವು ಯಾವ ರೀತಿ ಆಗೋದ್ರು ಬರ್ಬೋದು. ನಾವು ಈಗ ಬಹಳಷ್ಟು ಹೇಳ್ತಿರ್ತಾರೆ, ಬಹಳಷ್ಟು ಕಷ್ಟ ಯಾವುದು ಅಂತ ಹೇಳಿದ್ರೆ, ಇಡೀ ಕಷ್ಟ ಯಾವುದು ಅಂತ ಹೇಳಿದ್ರೆ ಸಾಯ್ಬೇಕಾದ್ರೆ ಏನು ಕಷ್ಟವನ್ನು ಅನುಭವಿಸ್ತೀವೋ ಆ ಕಷ್ಟಕ್ಕೆ ಸಮಾನವಾದಂಥ ದುಃಖ ಬೇರೆ ಯಾವುದೂ ಇಲ್ಲ ಅಂತ. ನಾವು ಬದುಕಿದ್ದಾಗ ಏನು ದುಃಖವನ್ನು ಪಡಿತೀರಲ್ಲ, ಸಾವು ಬರ್ಬೇಕಾದ್ರೆ ಎಷ್ಟು ದುಃಖ ಇದೆಯೋ ಅದಕ್ಕೆ ಸಮಾನವಾದಂಥ ಅನೇಕ ಮತ್ತೊಂದು ದುಃಖ ಇಲ್ಲ ಅಂತ. ಆ ರೀತಿಯಾದಂಥ ಸಾವು ಅನೇಕ ಬಾರಿ ಆಗ್ತಾನೆ ಇರುತ್ತೆ, ಮತ್ತೆ ಮತ್ತೆ ಹುಟ್ಟುತ್ತಿರ್ತೀವಿ, ಸಾಯ್ತಾನೆ ಇರ್ತೀವಿ. ಅದು ಮಹಾಪಥ ಅನ್ನೋಂಥ ನರಕ. ಮತ್ತೆ ಅವೀಚ ಅನ್ನೋಂಥ ನರಕ, ಇದರಲ್ಲಿ ತಲೆ ಕೆಳಗೆ ಮಾಡಿ ಮೇಲಿಂದ ನಮ್ಮನ್ನು ಬೀಳ್ಸಾಕ್ತಿರ್ತಾರೆ, ಅದು ನರಕ, ಇದು ಅವೀಚ. ಅಂಧತಾಮಿಸ್ರ ಅಂತ ಹೇಳಿದ್ರೆ ಕಗ್ಗತ್ಲು, ಪೂರ್ತಿ ಕತ್ಲು, ಏನು ಕೂಡ ಕಾಣೋದಿಲ್ಲ. ಮತ್ತೆ ಕುಂಭಿಪಾಕ ಅನ್ನೋಂಥ ನರಕ, ಕುಂಭಿಪಾಕದಲ್ಲಿ ಎಣ್ಣೆಯಲ್ಲಿ ನಮ್ಮನ್ನು ಹಾಕಿ ಕರಿಯೋದಾಗಿರ್ಲಿ ಇತ್ಯಾದಿಗಳನ್ನೇನು ಕೂಡ ಮಾಡ್ತಿರ್ತಾರೆ ಕುಂಭಿಪಾಕ. ಮತ್ತೆ ಅಸಿಪತ್ರವನ ಅಂತ ಹೇಳಿದ್ರೆ ಕತ್ತಿಯಿಂದ ನಮ್ಮನ್ನ ತಿವಿತಿರ್ತಾರೆ.
ಅಲ್ಲ, ಅಸಿಪತ್ರವನ, ಅಸಿಪತ್ರ ಅಂತ ಹೇಳಿದ್ರೆ ಇದು ಚೂಪು ಕತ್ತಿ ಥರ ಚೂಪ ಇರುತ್ತೆ ಎಲೆಗಳು, ಅದು ಮೇಲಿಂದ ಬೀಳ್ತಾನೆ ಇರುತ್ತೆ, ನಮ್ಮ ಮೇಲೆ ಚುಚ್ಚುತ್ತಿರುತ್ತೆ, ಮೇಲಿಂದ ಬೀಳ್ತಾನೆ ಇರುತ್ತೆ. ಆ ಇಡೀ ನರಕದಲ್ಲಿ ಅಸಿಪತ್ರವನ ಅಂತ ಹೇಳಿದ್ರೆ ಎಲೆಗಳು ಹೇಗಿರುತ್ತೆ ಅಂತ ಹೇಳಿದ್ರೆ ಕತ್ತಿ ಇದ್ದಂಗೆ ಬಹಳಷ್ಟು ಚೂಪಾಗಿರುತ್ತೆ, ಅದು ಬೀಳ್ತಾನೆ ಇರುತ್ತೆ, ಅದು ಅಸಿಪತ್ರವನ ಅಂತ ನರಕ. ಮತ್ತಿನ್ನೊಂದು ಪತನ ಅಂತ ಹೇಳಿದ್ರೆ ಬಾವಿಗೆ ನಮ್ಮನ್ನು ಬೀಳಿಸ್ತಾನೆ ಇರ್ತಾರೆ, ಬೀಳ್ತಾನೆ ಇರ್ತೀವಿ, ಅದು ಆ ನರಕ ಪತನ ಅಂತ. ಈ ರೀತಿಯಾಗಿ 21 ನರಕಗಳು, ಪ್ರಸಿದ್ಧವಾದಂಥ ನರಕಗಳು 21 Garuda purana ದಲ್ಲಿ ಹೇಳಿದ್ದಾರೆ. ಇನ್ನು 28 ಪುರಾಣಗಳನ್ನ, ನರಕಗಳನ್ನ ಅದರಲ್ಲಿ ಬೇರೆ ಬೇರೆ ಪುರಾಣಗಳಲ್ಲಿ, ದೇವಿ ಪುರಾಣ ಅನ್ಸುತ್ತೆ, ಮತ್ತು ಇನ್ನೊಂದು ಭಾಗವತದಲ್ಲಿ ಎಲ್ಲ ಕಡೆಯೂ ಕೂಡ ಇನ್ನೂ ಅನೇಕ ಪುರಾಣಗಳನ್ನ, ನರಕಗಳನ್ನ ಹೇಳಿದ್ದಾರೆ. ಅಲ್ಲಿ ಯಾವ್ಯಾವ ತಪ್ಪನ್ನು ಮಾಡಿದ್ರೆ ಯಾವ್ಯಾವ ನರಕ ಇದೆ ಅಂತ ತಿಳ್ಕೊಬೇಕಿತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ಕಾಮೆಂಟ್ ಮಾಡಿ, ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಅದನ್ನು ಮಾಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ಅದನ್ನು ಮುಂದೆ ಆ ಆ ಪುರಾಣಗಳು ಮಾಡಬೇಕಾದ್ರೆ ಬರ್ತಿತ್ತು ಅಂತ ಹೇಳಿದ್ರೆ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಈ ವಿಡಿಯೋನ ಇಲ್ಲೇ ನಿಲ್ಲಿಸೋಣ. ಮತ್ತೆ ಮುಂದಿನ ವಿಡಿಯೋಲ್ಲಿ ಮತ್ತೆ ನಿಮ್ಮೊಂದಿಗೆ ಭೇಟಿ ಆಗೋಣ ಅಂತ ಹೇಳ್ತಾ ಈ ವಿಡಿಯೋನ ಭಗವಂತನಲ್ಲಿ ಅರ್ಪಣೆ ಮಾಡೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ.